Hi friends, welcome back my YouTube channel Kanasu vlogs. ಯಾರಿನ್ನ channel subscribe ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಕೇಳಣ್ಣ.
ಮಮ್ಮಿನೇ ಚೆನ್ನಾಗಿರೋದು.
ನೀನ್ ಚೆನ್ನಾಗಿಲ್ಲ.
ನಿಮ್ಮ ಪಪ್ಪ ಹೋಗಿರ್ಬೇಕಣ ಕಡೆಗೆ ಅಪ್ಪ.
ಬಾ ಎದ್ದು ಈ ಕಡೆ ನೀನೇ.
ಏ ಪಾಪ, ಸುಮ್ಮನೆ
ಅವ್ರು ಹಿಡ್ಕೊಡ್ತಾರೆ.
ನಾವು ಹೋಗಿ ಇಡ್ಲಿ ತೊಗೊಂಡು ಬರೋಷ್ಟರಲ್ಲಿ ಇಷ್ಟು ಫೈಟಿಂಗ್ಗಳು ನಡೆದಿತ್ತು ಅಲ್ಲಿ. ಅಂದರೆ ಅಷ್ಟು ಲೇಟಾಯಿತು ಅಲ್ಲಿ, ಯಾಕೆಂದರೆ ಅದು ಸಂಡೇ ಇತ್ತಲ್ವ, ಅದಕ್ಕೆ ಅದು ಹೆವಿ ರಶ್ ಇತ್ತು. ಲೈನಲ್ಲಿ ನಿಂತು ಮತ್ತು ಟೋಕನ್ ಇಸ್ಕೊಂಡು ತರಬೇಕಿತ್ತು. ನನಗೆ ಆ್ಯಕ್ಚುಲಿ ಇಡ್ಲಿ ದೋಸೆ ಎಲ್ಲ ಏನು ಅಷ್ಟು ಇಷ್ಟ ಆಗಲ್ಲ. ಅಂದರೆ ಬಿಡದಿ ತಟ್ಟೆ ಇಡ್ಲಿ ಅಂತಾರಲ್ವ, ಸರಿ ನೋಡೋಣ ಒಂದು ಸತಿ ಟೇಸ್ಟ್ ಅಂತ ತಗೊಂಡೆ. ಅಂದರೂ ನಿಜ ಒಂಚೂರು ಚೆನ್ನಾಗಿರಲಿಲ್ಲ ಇಡ್ಲಿ. ಮಸಾಲ ವಡ ತಿಂದ್ಕೊಂಡೆ, ಮತ್ತು ಉದ್ದಿನ ವಡೆ ತೊಗೊಂಡ್ರು, ಅದನ್ನು ಎಲ್ಲ ಶೇರ್ ಮಾಡಿ ತಿಂದ್ವಿ. ಅದು ವೀಕೆಂಡ್ ಇರೋದ್ರಿಂದ ಮತ್ತು ಭಾನುವಾರ ಆಗಿರೋದ್ರಿಂದ ಹೋಟೆಲಂತೂ ನಿಜ ಹೆವಿ ರಶ್ ಇತ್ತು. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ ಟೇಸ್ಟು, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಮತ್ತು ಇನ್ನೊಂದೇನು ಗೊತ್ತಾ, ಅಲ್ಲಿ ಇಡ್ಲಿ ಮೇಲೆ ಬೆಣ್ಣೆ ಹಾಕಿದಾರಲ್ಲ, ಅದಕ್ಕೆ 10 ರೂಪಾಯಿ ಎಕ್ಸ್ಟ್ರಾ. ಬೆಣ್ಣೆ ಬೇಕಂದರೆ 10 ರುಪೀಸ್ ಎಕ್ಸ್ಟ್ರಾ, ಬೇಡ ಅಂತ ಅಂದರೆ ಮಾಮೂಲಿ ಇಡ್ಲಿ ಒಂದು ಎರಡು ವಡ, ಮಸಾಲ ವಡ ಆದರೆ ಇಲ್ಲ ಉದ್ದಿನ ವಡ ಆದರೆ ಒಂದು ಕೊಡ್ತಾರೆ. ಸರಿ ಆಯಿತು, ಇವಾಗ ಟಿಫನೆಲ್ಲ ಮುಗಿಸಿದ್ದಾಯಿತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಟೀ ತೊಗೊಂಡ್ವಿ. ಟೀ ತೊಗೊಂಡು ಟೀ ಎಲ್ಲ ಕುಡಿದು ಟಿಫನ್ ಮುಗಿಸಿ ನೆಕ್ಸ್ಟು ನಮ್ಮ ಪಯಣ ಶುರು ಆಯಿತು ಕಬ್ಬಾಳ್ ಕಡೆಗೆ. ಕಬ್ಬಾಳಲ್ಲೂ ಸಹ ಮೇ ಬಿ ರಶ್ ಇರುತ್ತೆ ಅಂದ್ಕೊಂಡು ಮಾತಾಡಿಕೊಂಡು ನೋಡಿದ್ವಿ. ನೋಡಿದ್ರೆ ಅಲ್ಲಿ ಇನ್ನೂ 1 to double heavy ರಶ್ಶೇ ಇತ್ತು. ಅಲ್ಲಿ ದೇವ್ರು ಮಾಡೋರು, ಫಂಕ್ಷನ್ ಮಾಡೋರು, ಸಭೆಗಳು ಮಾಡೋರು ಎಲ್ಲ ತುಂಬ ಜಾಸ್ತಿ ಆಗಿರೋದ್ರಿಂದ ದೇವಸ್ಥಾನದಲ್ಲೂ ಸಹ ತುಂಬ ರಶ್ ಇತ್ತು.
ಸರಿ ನೋಡೋಣ ಅಂದ್ಕೊಂಡು ಬಂದ್ವಿ. ಕಬ್ಬಾಳಿಗೆ ರೀಚಾಗಿ ಆಲ್ರೆಡಿ ಲೈನಲ್ಲಿ ನಿಂತ್ಕೊಂಡ್ವಿ ನಾವು. ಧರ್ಮ ದರ್ಶನದಲ್ಲಿ ಮಾಡಿದ್ರೆ ಈ ಕಾಲಕ್ಕೆ ದರ್ಶನ ಆಗಲ್ಲ ಅಂದ್ಬಿಟ್ಟು ನಾವು 100 ರುಪೀಸ್ ಟಿಕೆಟ್ ಅಲ್ಲಿ ನಿಂತಿದ್ದೀವಿ ದರ್ಶನದಲ್ಲಿ. ಇಲ್ಲೂ ಸಹ ತುಂಬಾ ಜನ ರಶ್ ಇದ್ದರು. 100 ರುಪೀಸ್ ಟಿಕೆಟ್ ಅಂತೇನು ಕಮ್ಮಿ ಇರಲಿಲ್ಲ ಇಲ್ಲೂ. ಇಲ್ಲೂ ಸಹ ಜನ ಜಾಸ್ತಿನೇ ಇದ್ದರು. ಇಲ್ಲೇ ಇಷ್ಟು ಜನ ಇರುವಾಗ ಇನ್ನು ಧರ್ಮ ದರ್ಶನದಲ್ಲಿ ಎಷ್ಟು ಜನ ಇರ್ತಾರಲ್ವ ಫ್ರೆಂಡ್ಸ್. ಅದೇ ಕಬ್ಬಾಳಮ್ಮ ತಾಯಿಯ ಪವರ್. ಇವಾಗ ಇವಾಗ ತುಂಬ ಜಾಸ್ತಿ ಜನಗಳು, ಫಂಕ್ಷನ್ಗಳು ಎಲ್ಲ ತುಂಬ ಜಾಸ್ತಿನೇ ಆಗ್ತಾಯಿದೆ. ನಾವು ಲೈನಲ್ಲಿ ಹೋಗ್ತಾ ಇದ್ದೀವಿ. ಲೈನಲ್ಲಿ ಹೋಗಿ ನೆಕ್ಸ್ಟು ಇಷ್ಟು ಕಷ್ಟಪಟ್ಟು ನಾವು ಲೈನಲ್ಲಿ ಹೋದ್ರೂ ಸಹ ಅಲ್ಲಿ ದೇವ್ರ ಮುಂದೆ ಒಂದು ನಿಮಿಷನೂ ಬಿಡಲ್ಲ, ಒಂದೇ ಒಂದು ನಿಮಿಷನೂ ಬಿಡಲ್ಲ. ಅಲ್ಲಿ ಬನ್ನಿ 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 ಅಂತ ಕರೀತಾ ಇರ್ತಾರೆ. ದೂರ ನಾವಿಷ್ಟು ದೂರದಿಂದ ನಿಂತಿದ್ದೀವಿ ಅನ್ನೋವಾಗಲೇ ನಾವು ದೇವ್ರ ದರ್ಶನ ಮುಗಿಸ್ಕೋಬೇಕು. ಹತ್ರ ಹೋಗಿ ಅಮ್ಮನ ನೋಡ್ತೀನಿ ಅನ್ನೋದು ಸುಳ್ಳು. ಬನ್ನಿ ಬನ್ನಿ ಅಂತ ಕರೀತಾ ಇರ್ತಾರೆ. ನೋಡಿ, ಇದು ದರ್ಶನದ್ದು ವಿಡಿಯೋ. ಇವಾಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಬಂದು ತೀರ್ಥ, ಅರಿಶಿನ, ಕುಂಕುಮ ಪ್ರಸಾದ ಕೊಡ್ತಾರೆ. ಮತ್ತು ಇಲ್ಲಿ ಅರಿಶಿನ ಕುಂಕುಮ ಪ್ರಸಾದ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಹಾಗೆ ಮುಂದೆ ಹೋದರೆ ಮೂಲ ವಿಗ್ರಹ ಅಂತೆ. ಅಂದರೆ ಫಸ್ಟು ಇದೇ ವಿಗ್ರಹ ಇತ್ತು ಅನ್ಕೋತೀನಿ ಕಬ್ಬಾಳಮ್ಮ ಅವ್ರದ್ದು. ಸರಿ, ಇಲ್ಲಿ ಮೂಲ ವಿಗ್ರಹನೂ ಸಹ ದರ್ಶನ ಮಾಡಿಕೊಂಡು ಕೈ ಮುಗಿದು, ದೇವರೇ ಬೇಗ ಬೇಗ ಯೂಟ್ಯೂಬ್ ರೂಲ್ಸ್ ಎಲ್ಲ ಮುಗಿಲಿ, ಆದಷ್ಟು ಬೇಗ ನನ್ನ ಚಾನಲ್ ಮಾನಿಟೈಸ್ ಆಗಲಿ ಅಂತೆಲ್ಲ ಕೇಳಿಕೊಂಡು, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೆಲ್ಲ ಕೇಳ್ಕೊಂಡು, ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಮುಂದೆ ಹೋಗ್ತಾಯಿದ್ದೀವಿ. ಅದು ಬಿಟ್ಟು ನೆಕ್ಸ್ಟ್ ಮುಂದೆ ಹೋದರೆ ಲೆಫ್ಟ್ ಸೈಡಲ್ಲಿ ಗಣೇಶ ಇದ್ದಾರೆ. ವಿಘ್ನ ವಿನಾಯಕ ಗಣೇಶನಿಗೂ ಸಹ ಕೈ ಮುಗಿದು ಒಂದು 5 ಬಸ್ಕಿ ಹೊಡೆದು ಮುಂದೆ ಹೋದರೆ ಎಷ್ಟೊಂದು ರಶ್ ಇತ್ತು ಅಂದರೆ ಅಲ್ಲಿ ನನಗೆ ಬ್ರೀತ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಕಷ್ಟ ಆಗ್ತಾಯಿತ್ತು. ಈಚೆ ಬಂದಿದ ತಕ್ಷಣ ಗಾಳಿ ತಗೊಂಡು ಒಂಥರ ಆರಾಮ್ ಅನ್ನಿಸ್ತು. ಸರಿ, ಇಲ್ಲಿ ತೆಂಗಿನಕಾಯಿ ಬಾಗಿಲು ಕಟ್ಟೋಕ್ಕೆ ತೆಂಗಿನಕಾಯಿ ಎಲ್ಲ ಇರುತ್ತೆ, ಒಂದು ತೆಂಗಿನಕಾಯಿ ತೊಗೊಳ್ಳೋಣ ಅಂತ ನೋಡ್ತಾಯಿದ್ದೀನಿ. ಒಂದು ತೆಂಗಿನಕಾಯಿ ಎಷ್ಟು ಗೊತ್ತಾ ಫ್ರೆಂಡ್ಸ್? 300 ರುಪೀಸು ತೆಂಗಿನಕಾಯಿ. ಮತ್ತು ಒಂದು ಬ್ಲ್ಯಾಕ್ ಕಲರ್ದು ಚಿಕ್ಕ ಚಿಕ್ಕದು ಬಳೆ ಬರುತ್ತಲ್ಲ ಅದು, ಮತ್ತು ಅಂಕೋಲೆ ಕಡ್ಡಿ ಇರುತ್ತೆ. ಇದು ಒಂದು ಸೆಟ್ಗೆ 300 ರುಪೀಸ್ ತಗೊಂಡೆ. ಆಮೇಲೆ ಇನ್ನೂ ಒಂದು ಚಿಕ್ಕದೊಂದು ಬಳೆದೆಲ್ಲ ತಗೊಂಡು ತಗೊಂಡು ನೆಕ್ಸ್ಟು ಅಲ್ಲಿ ಇಲ್ಲಿ ಇನ್ನೊಂದು ಫೇಮಸ್ ಬಂದು ಆಲ್ಮೋಸ್ಟ್ ಕಬ್ಬಾಳ್ ದೇವಸ್ಥಾನಕ್ಕೆ ಹೋದವರೆಲ್ಲ ಮಿಸ್ ಮಾಡದೆ ಮಾಡಿ ಬರೋದೇನು ಗೊತ್ತಾ, ತಡೆ ಓಡಿಸೋದು. ನೋಡಿ ತೋರಿಸ್ತಾ ಇದ್ದೀನಿ, ಜನ ಇನ್ನೂ ಎಷ್ಟು ವಿಪರೀತ ರಶ್ ಇತ್ತು. ಮಧ್ಯಾಹ್ನ 1:30 ಇತ್ತು, ಮಳೆ ಬರೋ ಥರ ಇತ್ತು, ಏನು ಅತಿ ಬಿಸಿಲಿಲ್ಲ. ತಡೆ ಹೊಡೆಯೋದೆಲ್ಲ ತೆಗಿಬಾರ್ದು ವೀಡಿಯೋ ಅಂತ ನಾನು ವೀಡಿಯೋ ತೆಗ್ದಿಲ್ಲ. ತಡೆ ಹೊಡೆಸ್ಕೊಂಡು ನೆಕ್ಸ್ಟು ಇಲ್ಲಿ ಕಾರ್ ಹತ್ರ ಬಂದ್ವಿ ನಾವು. ಅಲ್ಲಿ ಒಂದು ಹಾರ ಇಸ್ಕೊಂಡಿದ್ರು ನಮ್ಮ ಯಜಮಾನ್ರು ಕಾರ್ಗೆ ಹಾಕೋಕ್ಕೆ ಅಂತ. ಸರಿ ಕಾರ್ಗೆ ಹಾರ ಇಲ್ಲೇ ಹಾಕ್ಬಿಡೋಣ, ಫ್ರೀ ಇತ್ತು ಜಾಗ ಅಂತ ಇಲ್ಲೇ ಹಾರ ಹಾಕ್ತಾಯಿದ್ದೀವಿ. ಮತ್ತು ಅಲ್ಲಿ ನೋಡಿದ್ರೆ ಕನ್ನಡ ಬಾವುಟ ಎಷ್ಟು ದೊಡ್ಡ ದೊಡ್ಡದು ಚೆನ್ನಾಗಿ ಹಾರಾಡ್ತಾಯಿತ್ತು ಅಂದ್ಬಿಟ್ಟು ಅದು ಒಂದು ಸ್ವಲ್ಪ ವೀಡಿಯೋ ತೆಕ್ಕೊಂಡೆ. ನೆಕ್ಸ್ಟು ಇಲ್ಲಿ ಕಾರ್ಗೆ ಹೂವನ ಹಾಕ್ತಾಯಿದ್ದೀವಿ. ಇಬ್ಬರು ಸೇರಿ ಬೇಗ ಬೇಗ ಹೂವು ಎಲ್ಲ ಕಟ್ಟಿದ್ದಾಯಿತು. ಇವಾಗ ನೆಕ್ಸ್ಟು ಇನ್ನೊಂದು ಬಳೆ ಬರುತ್ತಲ್ವ, ಅದನ್ನು ತೊಗೊಂಡಿದ್ವಿ. ಅದನ್ನು ಕಾರ್ ಒಳಗಡೆ ನಮ್ಮ ಯಜಮಾನ್ರು ಕಟ್ತಾ ಇದ್ದಾರೆ.
ಪಾಪು ಪಾಪು ನೀನ್ ಮಾಡು. ಅಲ್ಲೆಲ್ಲ ಉಗ್ದಿರ್ತಾರೆ.
ಏ ಲವ್ you ಇಲ್ಲ ನೋಡು ಪಾಪು.
ಬಾ.
ಏ ಲವ್ you ಬರ್ದವಳಲ್ಲಿ.
ಹ್ಮ್.
ಇವಾಗ ದರ್ಶನ ಎಲ್ಲ ಮುಗಿಸಿ ಊಟಕ್ಕೆ ಹೊಟ್ಟೆ ಹಶ್ವಿಂದ ಹೊರಡ್ತಾ ಇದ್ದೀವಿ. ನೋಡಿ ನಮ್ಮ ಕನ್ನಡದ ಬಾವುಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನೇನು ಚೌಟ್ರಿ ಹತ್ರ ಎಲ್ಲ ರೀಚ್ ಆಗಿ ಊಟ ಎಲ್ಲ ಮುಗಿಸಿ ಇವಾಗ ಹೊರಗೆ ಬಂದು ಆರಾಮಾಗಿ ಎಲೆ ಅಡಿಕೆ ಎಲ್ಲ ತಿಂತಾ ಇದ್ದೀವಿ. ಸೊ ಊಟ ಎಲ್ಲ ಆದಮೇಲೆ ಇನ್ನೇನು ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಸಿಗೋದು ಒಂದು ತುಂಬ ಒಳ್ಳೆ ಕಾರ್ಯ, ಅಂದರೆ ಶುಭ ಕಾರ್ಯಗಳಲ್ಲಿ ಇನ್ನೊಂದು ಶುಭ ಕಾರ್ಯಗಳಲ್ಲೇ ಎಲ್ಲರೂ ಸಹ ಭೇಟಿಯಾಗೋದು. ಒಂದು ಸ್ವಲ್ಪ ಹೊತ್ತು ಎಲ್ಲರ ಜೊತೆಯಲ್ಲಿ ಮಾತಾಡಿಕೊಂಡು ಚೆನ್ನಾಗಿ ಹರಟೆ ಎಲ್ಲ ಹೊಡೆದು ಇವಾಗ ನಾವು ನಮ್ಮನೆ ಕಡೆ ಹೊರಡಬೇಕು ಇನ್ನೇನು. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದೇ ಒಂದು ಲೈಕ್ ಮಾಡಿ, ಶೇರ್ ಆ್ಯಂಡ್ ಕಾಮೆಂಟ್. ಬಾಯ್.